ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಿಧನ ವಾರ್ತೆ. ಶ್ರೀಮತಿ ದೇವಕ್ಕಮ್ಮ ಜಂಬಣ್ಣ ಹಡಪದ್ ನಿಧನ. ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಲಿಂಗಾಯತ ಹಡಪದ ಸಮಾಜದ ಹಿರಿಯ ಜೀವಿ ಶ್ರೀಮತಿ ದೇವಕ್ಕಮ್ಮ ಜಂಬಣ್ಣ ಹಡಪದ್ ಶುಕ್ರವಾರ ಸಂಜೆ ವಯೋಸಹಜ ಅನಾರೋಗ್ಯದಿಂದ ನಿಧನರಾದರು. ಮೃತರಿಗೆ ಎಂಬತ್ಮೂರು ವಯಸ್ಸಾಗಿತ್ತು. ಮೃತರಿಗೆ ಪುತ್ರರಾದ ಸಿನಿಮಾ ಸಂಭಾಷಣೆಗಾರ ಸಾಹಿತಿ ಮಹೇಶ್ ಮನ್ನಾಪುರ್ ಸೇರಿ ಬಸವರಾಜ್, ಪಂಪಣ್ಣ, ಶಿವರಾಜ್ ಹಾಗೂ ಮೊಮ್ಮಕ್ಕಳು, ಅಪಾರ ಬಂಧು ಬಳಗ ಇದ್ದಾರೆ. ಮೃತರ ಅಂತ್ಯಕ್ರಿಯೆ ಸ್ವಗ್ರಾಮದ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ನೆರವೇರಿಸಲಾಗುವುದು ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಮೃತ ಶ್ರೀಮತಿ ದೇವಕ್ಕಮ್ಮ ಜಂಬಣ್ಣ ಹಡಪದ್ ಅವರಿಗೆ ಲಿಂಗಾಯತ ಹಡಪದ ಸಮಾಜದವರು, ಸಾಹಿತಿಗಳು ಸೇರಿದಂತೆ ಗ್ರಾಮಸ್ಥರು ಕಂಬನಿ ಮಿಡಿದಿದ್ದಾರೆ.